ಇಷ್ಟು ದಿವಸ ನಮ್ಮ ಪಕ್ಷದಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳನ್ನ ತಾವೆಲ್ಲರೂ ಗಮನಿಸಿದ್ದೀರಿ. ವಿಶೇಷವಾಗಿ ನಿನ್ನೆ ಮಾಧ್ಯಮಕ್ಕೆ harihara ದ ಶಾಸಕರಾಗಿರ್ತಕ್ಕಂಥ ಬಿ ಪಿ ಹರೀಶ್ ಅವರು ಮನಸ್ಸೋ ಇಚ್ಛೆ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ನಾವು ಯತ್ನಾಳ್ ಅವರು ಮಾತನಾಡುವಾಗ ಅದನ್ನು ನಮ್ಮ davanagere ಯಿಂದನೇ ಮೊದಲು ಖಂಡಿಸಿದ್ದು, ತಾವೆಲ್ಲರೂ ಅದಕ್ಕೆ ಕಾರಣೀಭೂತರು. ಅಲ್ಲಿಂದ ಶುರುವಾಯಿತು, ಒಂದು ವೇಗ ಪಡ್ಕೊಳ್ತಿದ್ದಕ್ಕೊಂದು ಹಂತ್ಯ ಆಡಬೇಕು ಅಂತ ಪಕ್ಷ ಕೂಡ ಗಮನಿಸ್ತಾ ಇತ್ತು. ನಾವು ಅವ್ರ ಭಾಷೆಯಲ್ಲಿ ಯಾಕೆ ಮಾತಾಡ್ತಾ ಇಲ್ಲ ಅಂದರೆ, harihara ದ ಜನಗಳ ಮೇಲೆ ನಮಗೆ ಅಪಾರವಾದ ಗೌರವ, ಪ್ರೀತಿ ಇದೆ. harihara ದಿಂದ ಅವ್ರು ಆಯ್ಕೆಯಾಗಿ ಬಂದಿರೋದ್ರಿಂದ ನಾವು ಒಳ್ಳೆ ಮಾತುಗಳನ್ನು, ಸಂಸ್ಕಾರಯುತವಾದ ಮಾತುಗಳನ್ನ ಮಾತಾಡ್ತಾ ಇದ್ದೀವಿ. ಪದೇ ಪದೇ ನಾನು ಒಬ್ಬ ಇನ್ನೊಬ್ಬ ಯತ್ನಾಳ್ ಆಗ್ಬೋದು ಅಂತ ಏನಾರ ತಲೆಯಲ್ಲಿ ಇಟ್ಕೊಂಡು ವೃಥಾ ಆಪಾದನೆಗಳನ್ನು ಏನೂ ಗೊತ್ತು ಗುರಿ ಇಲ್ಲದೆ, ಅವ್ರಿಗೇನೂ ಗೊತ್ತಿಲ್ಲ, ಯಾವುದನ್ನು ಅವರು ಕಣ್ಣಾಗ ನೋಡಿರಲ್ಲ, ಅವರಿಷ್ಟಕ್ಕೆ ಅವರೇ ಮನಸ್ಸಿಗೆ ಬಂದಂಗೆ ಮಾತಾಡ್ತಾ ಇರೋದನ್ನು ನಾವು ನೀವೆಲ್ಲರೂ ಗಮನಿಸಿದ್ದೀವಿ. bjp ಎಲ್ಲರೂ ಸಾವಿರಾರು ಜನ ಕಟ್ಟಿ ಬೆಳೆಸಿದ್ದಾರೆ. ನಮ್ಮ ಭಾಗದಲ್ಲಿ ನಮ್ಮದು ಒಂದು ಕೊಡುಗೆ ಇದೆ. ನಾವು ಬೇರೆಯವ್ರು ಹೇಳ್ದಂಗೆ ನಾವೇ ಕಟ್ಟಿ ಬೆಳೆಸಿದ್ದೀವಿ ಅಂತ ಹೇಳೋದಕ್ಕೆ ತಯಾರಿಲ್ಲ. ಅಪಾರವಾದ ಕೊಡುಗೆ ಇದೆ. ನಾವು ಎರಡು ಸಾವಿರದ ನಾಲ್ಕರಲ್ಲಿ bjpಗೆ ಬಂದ್ವಿ. ನಾವು ನಮ್ಮ ಕುಟುಂಬ ಅವತ್ತಿಂದ ಇವತ್ತಿನವರೆಗೂ ಮಧ್ಯ ಸ್ವಲ್ಪ ವ್ಯತ್ಯಾಸಗಳು ದುಷ್ಟರಿಂದ ಆದವು. ಆದ್ದರಿಂದ ನಾನು ಚುನಾವಣೆಯಲ್ಲಿ ಇಂಡಿಪೆಂಡೆಂಟಾಗಿ ನಿಲ್ಲ ಅಂತ ಸಮಯ ಬಂತು. ಅನಿವಾರ್ಯವಾಗಿ ದುಷ್ಟರನ್ನ ಸದೆಬಡಿಯೋದಕ್ಕೋಸ್ಕರ ಯಾರು ನಮಗೆ ಅನ್ಯಾಯ ಮಾಡಿದರು, ತೊಂದರೆ ಕೊಟ್ಟಿದ್ರು. ನಾನು ಹಿಂಗೆ ಮಾತಾಡಿದರೆ ಹೈಕಮಾಂಡು ನನ್ನ ಕರಿತದೆ ಅಂತೇಳಿ ವಾಚಾಮ ಗೋಚರವಾಗಿ harihara ದ ಶಾಸಕರು ಬಿ ಪಿ ಹರೀಶ್ ಅವರು ಮಾತಾಡ್ತಾ ಇದ್ದಾರೆ. ವಿಜೇಂದ್ರ ಅವ್ರ ಚೇಲ ಅಂತ. ಇವರು ಚೇಲ, ಸಿದ್ದೇಶ್ವರ್ ಚೇಲ ಆಗಿ harihara ದಲ್ಲಿ ಎಷ್ಟು ಲೀಡ್ ಕೊಟ್ಟರು? ಸಿದ್ದೇಶ್ವರ್ ಚೇಲ ಅಲ್ವೇನ್ರಿ ನೀವು? ನಿಮಗೆ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದೀರಲ್ರಿ. ಎಲ್ಲಿ ಏನಿದೆ ಆ ಭ್ರಷ್ಟಾಚಾರ? ಯಡಿಯೂರಪ್ಪ ಅವರು ಮತ್ತು ವಿಜೇಂದ್ರ ಅವ್ರ ಮೇಲೆ ಯಾವ ಭ್ರಷ್ಟಾಚಾರದ ಆರೋಪಗಳು ರುಜುವಾತಾಗಿ ಅವರು ಶಿಕ್ಷೆ ಅನುಭವಿಸಿದ್ದಾರೆ? ಯಡಿಯೂರಪ್ಪರ ಜೀವನ ಪರ್ಯಂತ ಇವ್ರಿಗೆ ಈ ರೀತಿ ಅಧಿಕಾರ ಮಾಡೋಕ್ಕೆ ಬಿಡದೆ ತೊಂದರೆ ಕೊಟ್ಟಂಥ ಜನಗಳು ನಿಮಗೆಲ್ಲರಿಗೂ ಗೊತ್ತಿದೆ. ಎರಡು ಬಾರಿನೂ ಕೂಡ ಅವ್ರಿಗೆ ಪೂರ್ಣಾವಧಿಯನ್ನು ಮಾಡೋದಕ್ಕೆ ಬಿಡಲಿಲ್ಲ. ಅದೇ ರೀತಿ ಈಗ ವಿಜಯೇಂದ್ರ ಅವ್ರಿಗೂ ಮಾಡಿ ಎದುರಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಕ್ಕಂಥ ಒಂದು ವರ್ಗ ಇದೆ. ಅದಕ್ಕೆ ಈ ರಾಜ್ಯದ ಜನ, bjp ಕಾರ್ಯಕರ್ತರು ಅವಕಾಶ ಕೊಡೋದಿಲ್ಲ.